ನಟ Kiccha Sudeep ವಿರುದ್ಧ ಷಡ್ಯಂತ್ರ ರೂಪಿಸಲಾಗ್ತಾ ಇದೆಯಾ? ಫ್ಯಾನ್ಸ್ಗಳಿಂದ ಪೊಲೀಸ್ ಆಯುಕ್ತರಿಗೆ ದೂರನ್ನ ಸಲ್ಲಿಸಲಾಗಿದೆ. ನಟ Kiccha Sudeep ವಿರುದ್ಧ ಷಡ್ಯಂತ್ರವನ್ನ ರೂಪಿಸಲಾಗ್ತಾ ಇದೆ. ಫ್ಯಾನ್ಸ್ಗಳಿಂದ ಪೊಲೀಸ್ ಆಯುಕ್ತರಿಗೆ ದೂರನ್ನ ಸಲ್ಲಿಸಲಾಗಿದೆ. Sudeep ಆಪ್ತ ಚಕ್ರವರ್ತಿ ಚಂದ್ರಚೂಡ್ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಈ ಕುರಿತು Sudeep ವಿರುದ್ಧ ವ್ಯವಸ್ಥಿತ ಮಾಫಿಯಾ ನಡೀತಾ ಇದೆ ಎಂದು ಪೋಸ್ಟ್ ಮಾಡಿದ್ದಾರೆ. ಇದರ ಹಿಂದೆ ಕುತಂತ್ರ ಹಣ ಹುನ್ನಾರ ಇದೆ. ನಟ Sudeep ಹೆಸರಿನಲ್ಲಿ ಅಸಹ್ಯದ ಟ್ರೋಲ್ ಅನ್ನ ಮಾಡಲಾಗ್ತಾ ಇದೆ. ಸ್ಟಾರ್ ವಾರ್ಗೆ ದಾರಿ ಮಾಡಿಕೊಡ್ತಾ ಇರುವಂತಹ ಟ್ರೋಲ್, ವೈಯಕ್ತಿಕ ನಿಂದನೆ ವಿರುದ್ಧ ಇದೀಗ ಆಯುಕ್ತರಿಗೆ ದೂರನ್ನ ಕೂಡ ನೀಡಲಾಗ್ತಾ ಇದೆ. ಈ ಹಿಂದೆ ನಟಿ ರಮ್ಯಾ ಅವರು ಕೂಡ ಪೋಸ್ಟ್ ಅನ್ನ ಮಾಡಿ ಅಂದ್ರೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ರು. ಅಂದ್ರೆ ಅಶ್ಲೀಲ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ, ಇದರಿಂದ ನಿಜವಾಗ್ಲೂ ಕೂಡ ತುಂಬಾ ಆತಂಕ ಆಗ್ತಾ ಇದೆ ಅಂತ ನಟಿ ರಮ್ಯಾ ಅವರು ಈ ಹಿಂದೆಯೂ ಕೂಡ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನ ನೀಡಿದ್ರು. ಇದೀಗ Sudeep ಅವರಿಗೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋವನ್ನ ಬಳಸಿ ಟ್ರೋಲ್ ಅನ್ನ ಮಾಡಲಾಗ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿಮಾನಿಗಳಿಂದ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಚಕ್ರವರ್ತಿ ಚಂದ್ರಚೂಡ್ ಅವರು ಕೂಡ ಪೋಸ್ಟ್ ಅನ್ನ ಮಾಡಿದ್ದು, ಅಸಹ್ಯದ ಟ್ರೋಲ್ಗಳು, ವೈಯಕ್ತಿಕ ನಿಂದನೆ, ಕುಟುಂಬವನ್ನ ಹೀಯಾಳಿಸುವ ಕೃತ್ಯಗಳು ಪರಮ ಅಸಹ್ಯವಾದದ್ದು. ಇದು ಕೇವಲ ಉದ್ದೇಶಪೂರ್ವಕವಲ್ಲ, ಇದೊಂದು ವ್ಯವಸ್ಥಿತ ಮಾಫಿಯಾ. ಇದರ ಹಿಂದೆ ಕುತಂತ್ರದ ಹಣ ಹುನ್ನಾರ ಎಲ್ಲವೂ ಕೂಡ ಇದೆ. ಹೀಗಾಗಿ ಕನ್ನಡ ಚಿತ್ರರಂಗದ ಒಳತಿಗೆ ಇದನ್ನ ಹತ್ತಿಕ್ಲೇಬೇಕು ಎಂದು ಪೋಸ್ಟ್ ಅನ್ನ ಮಾಡಿದ್ದು, ಈ ಕುರಿತು ಪೊಲೀಸ್ ಆಯುಕ್ತರಿಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಇದರ ಜೊತೆಗೆ ಆತನ ಅಂದ್ರೆ Sudeep ಅವರ ಫ್ಯಾನ್ಸ್ ಏನಿದ್ದಾರೆ, ಅಭಿಮಾನಿಗಳೇನಿದ್ದಾರೆ, ಅವರು ಕೂಡ ಇದೀಗ ಪೊಲೀಸ್ ಆಯುಕ್ತರಿಗೆ ಕೆಲವೊಂದಿಷ್ಟು ದೂರನ್ನ ನೀಡಿದ್ದಾರೆ.